ಅವ್ರು ಯಾರು? ಒಂದಿವ್ಸ ಮಂದಿ ಉದ್ದ ನಂಗಿ ಹಾಕೊಂಡ ರಾಜಕೀಯ ಮಾಡಾಕತ್ತಿ, ರಾಜಕೀಯ ಅವ್ರನ್ನ ಬೆಂಡ ಹತ್ತಿ ಕತ್ರಿ ತಗೊಂಡು ಅವ್ರು ಹೊಂಟಾರ, ಕತ್ರಿ ತಗೊಂಡು ಅವ್ರು ಹೊಂಟಾರ. ಮತ್ತೆ ಇಲ್ಲಿ ಗಳಕ್ ದಗದಕ್ಕೆ ಹೋದವ್ರು ಬೆಣ್ಣ ಹತ್ತಿದ್ದ ದುಡಿಯಾಕ ಬರ್ತಾರ, ಅವ್ರದ್ದು ಭೂಮಿಯಾಗ ದುಡಿಯವಲ್ರು ತಾ ಪಗಾರ ಅಂತಾರೆ. ಅವ್ರು ದುಡಿಯಾಗ ಭೂಮಿಯಾಗ ದುಡಿಯವಲ್ರು ಪಗಾರ ತಾ ಅಂತಾರೆ. ಅವ್ರದ್ದು ಹಂಗೆ ಗಂಡ್ರ ಮನೆಗೆ ಹೇತು ಹುಡುಗಿ ಬರೋಲ್ಲ, ನನಗೆ ಪಗಾರ ಕೊಟ್ಟು ನಾನು ಅರ್ಧ ಪಾಲ ಕೊಡತ್ತ ಕೋರ್ಟ್ನಾಗ ಹಾಕಿ ಹೋಗ್ಕಾಳೆ. ಯಾರು ಹೇಳೋರು ಇಲ್ಲ ಇದಕ್ಕೆ. ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸರಿಲ್ಲದ ಕೂಸಾಗೈತಿ. ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ, ರೈತಗೆ ಯಾರು ಹೆಣ್ಣು ಕೊಡುವಲ್ರ. ಯಾಕೆ ಕೊಡಲ್ಲ ಅಂದ್ರೆ ಕೇಳ್ಬೇಕು ಒಂದಿಲ್ಲ. ಯಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತತಿ, ಒಂದು ನಾಲ್ಕು ದುಡ್ಡು ಹೋಗಲ್ಯಾಕ ನೌಕರಿ ಅವ್ನು ಕೊಡ್ತೇವೆ. ಏನಿದೆಲ್ಲ ಅವಾಗ ನೌಕರಿ ಸಿಗುವಲ್ಲ, ಇವ್ರಿಗೆ ಗಂಡ ಸಿಗುವಲ್ಲ, ಅಪ್ಪ ಅವನು ಹುಚ್ಚು ಬಿಡುವಲ್ಲ. ಯಾರು ಮಾಡಬೇಕು? ಇನ್ನೇನಾದ್ರೂ ನಮಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರಿ ಮಠದ ಅಪ್ಪಗಳು ಬಂದಾರ ಇವತ್ತ, ಅವರ ಒಂದು ನಮಗೆ ದಾರಿ ತೋರಿಸ್ಬೇಕು. ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡುವಲ್ರಿ, ದುಡಿಯೋರಿಗೆ ಹೆಣ್ಣು ಕೊಡುವಲ್ರಿ. ಮತ್ತಿನ್ನ ಏನು ಅದು ಎಂಥದ್ದು ಭಾಳ ಫಜೀತಿ ಆಗೈತೆ. ಗಾಡಿ ಬರ್ತೇವೆ, ಕಬ್ಬು ಹಾಕ್ಯಾರ. ಒಬ್ಬರ ಒಂದು ರೈತರ ಮನ್ಯಾಗಾರ ಒಂದು 18 ಚೀಲ ಜೋಳ ಗಡಂಚಿ ಮ್ಯಾಗದಾವ. ಗಡಂಚಿ ಅಂತೂ ಇಲ್ಲ ಇಲ್ಲ, ಗಡಂಚಿ ಇಲ್ಲ, ಹಾಗೇ ಇಲ್ಲ. ನಾವು ರೈತರ ಅಂತ ಹೇಳ್ತೇವೆ. ರೈತರ ಮನ್ಯಾಗ ನಾಲ್ಕು ಎತ್ತು ಬಂದೋಬಸ್ತ್ ಅದಾವ, ಅವು ಇಲ್ಲ. ಒಟ್ಟು ಟ್ಯಾಕ್ಟರ್ ತೊಗೊಂಡು ಬಡಿಯಾಕತ್ತೇವು. ಗೊಬ್ಬರ ಇಲ್ಲ ಇಲ್ಲ. ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರಂದ್ರೆ, ಪೀಕ್ ಬದ್ಲಿ ಮಾಡ್ತಿದ್ರು. ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜೋಳ ಹಾಕುವುದು, ಜೋಳ ಹಾಕಿದ ಹೊಲಕ್ಕೆ ಸುರ್ಪಣೆ ಹಾಕುವುದು, ಸುರ್ಪಣೆ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು. ಪೀಕ್ ಬದಲು ಮಾಡ್ತಿದ್ರು. ಪೀಕ್ ಬದಲು ಮಾಡಿ ಭೂಮಿ ಬೆಳುತ್ತಿದ್ರು, ಭೂಮಿ ಬೆಳುತ್ತಿದ್ರು. ಹೆಂಡಿ ಗೊಬ್ಬರ ಹಾಕ್ತಿದ್ರು. ಮನ್ಯಾಗ 18 ದನಕರ ಇರ್ತಿದ್ವು. ಆ ದನಾನೂ ಇಲ್ಲ, ಕರಾನೂ ಇಲ್ಲ. ಇವು ಎಲ್ಲ ಪಾಕಿಟ್ದಲ್ಲಿ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೈತಿ ಮಂದಿ. ರೈತರ ಮನ್ಯಾಗ ಪ್ಯಾಕೆಟ್ದಲ್ಲಿ ಹಾಲು ತರ್ತಾವೆ. ಯಾಕಂತ ಕೇಳಿದ್ರೆ ರೈತರ ಮಕ್ಕಳು ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ತು ಕಲ್ತ ಯಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ. ಕರೆ ಅಂದ್ರೆ ಪೂರ ಹಾಳಾಗೈತಿ. ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ. ನಮ್ಮ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ. ಅದು ನಿಜವಾಗ್ಲೂ ಹಂಗೆ ರತ್ನ ಹಂಗೈತಿ, ಗಟ್ಟಿ ಬಂಗಾರ ಹಂಗೈತಿ. ಕಲ್ತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ. ಇದನ್ನು ಮೊದಲು ನೆಪ್ನಾಗ ಇಟ್ಕೋರಿ. ಮೊದಲು ನನ್ನ ಕಳಿಸಿ ನನ್ನ ನೀವು ಬಂದು ಹೇಳ್ತೀನಿ, ನಾ ಇಟ್ಟು ಮಂದಿ ನಿಂತು ಮಾತಾಡ್ತಿಲ್ಲ. ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು. ಕರ್ಕೊಂಡು ಹೋದಾಗ ಶಂಕರ್ ಬಿದ್ರಿ ಅವರು ಒಂದು ಮಾತು ಹೇಳಿದ್ದ. ಬಿದ್ರಿ ಏನು ಯಾಕೆ ನೀ ಬಂದಿ ಅದು ಹಿಂಗ್ರಿ. ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ್ ಮಾಡ್ತಿದ್ರು. ನಾ ಏನು ಮಾಡಿದ್ನಿ, ಯಪ್ಪ ದೇವ್ರ ನನ್ನ ಮಗ ನೌಕರಿ ಹತ್ತಬಾರ್ದು ಅಂದೆ, ನೌಕರಿ ಹತ್ತಬಾರ್ದಂದೆ. ಯಾಕಂದ್ರೆ ಒಂದು ನೌಕರಿ ಬಡ್ಗಿ ತೊಗೊಂಡು ನೀವು ಬರೀ ಹೆಂಡ್ತಿನ ಮಕ್ಕಳನ್ನ ಊರನ್ನ ಮಂದಿನ ಕಾಯ್ಕೋತ ಹೋಗ್ಕಾಣು. ನಮ್ಮ ಹೊಲ ಯಾರು, ನಮ್ಗೆ ಅನ್ನ ಯಾರು ಹಾಕೋರು, ಏನು ಮಾಡೋದು ಅದು? ಇವತ್ತು ನನ್ನ ಮಗ ವರ್ಷ ಒಂದು 50 ಚೀಲ ಜೋಳ ಬೀಳ್ತಾನೆ, 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ರೊಕ್ಕ ಬೀಳ್ತಾನೆ. ಅದನ್ನು ನನಗೆ ನಾವು ಒಟ್ಟರು ಮನ್ಯಾಗ ಊಟ ಮಾಡ್ತೀವಿ. ದನ ಕರ ಹೆಂಡಿ ಹಿಕ್ಕಿ ಕಟ್ಟಿಗೆ, ನಾವು ಇವತ್ತಿಗೂ ಕಟ್ಟಿಗೆ ಒಲೆಯನ್ನ ಊಟ ಮಾಡ್ತೀವಿ. ಆದರೆ ಈಗ ಎಲ್ಲರ ಮನ್ಯಾಗ ಸಿಲಿಂಡ್ರ್ ಬಂದ, ಸಿಲಿಂಡ್ರ್ ಬಂದು, ಸಿಲಿಂಡ್ರ್ ಬಂದು ನೀವು ನೋಡ್ಕೊರಿ, ಆ ಜಿರ್ಲಿ ಅದು ಭಾಳ ಹೆಚ್ಚಾಗ್ಯಾವ. ಎಲ್ಲರ ಮನ್ಯಾಗ ಜಿರ್ಲಿ ಆಗ್ಯಾವ, ಹುಳ ಹೆಚ್ಚಾಗ್ಯಾವ. ಅವು ಹುಳ ನೋಡ್ರಿ, ಅವು ಅವು ಮತ್ತು ಅವು ಹೊಡ್ಯಾಕ ಎಣ್ಣೆ ತರ್ಬೇಕು, ಯಾವ ಹೊಡ್ಯಾಕ ಎಣ್ಣೆ ತರ್ಬೇಕು. ಈಗೆಲ್ಲ ಬಿ ಬಿ ಪಾಕಿಟ್ದಾನ ಬೀಜಗಳು ಗೊಂಜಾಳಕ್ಕೆ ಹುಳ ಬೀಳಾಕತ್ಯಾವ. ಇವು ಕೆಟ್ಟ ಮಂಡ ಬದಕದು ಗೊಂಜಾಳ ಅಂಥ ಬೆಳಕಿ ಇವತ್ತು ಹುಳ ಬೀಳಾಕತ್ಯಾವ, ಜೋಳಕ್ಕೆ ಹುಳ ಬೀಳಾಕತ್ಯಾವ. ಬರೀ ಎಣ್ಣೆ ಹೊಡೋದು, ಒಂದು ಗಾಡಿಗೆ ಎಣ್ಣೆ, ಗಾಡಿ ಹೊಡ್ಯಾವಾಗ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾದೈತೆ ನಮ್ದು ಒಟ್ಟದು ಗೋಣಿ, ಒಟ್ಟು ರೊಕ್ಕನ ಆಗ್ಯಾವ. ಅದ ಏನು ಹೇಳ್ತೀನಿ ನಾನು, ನೀವು ಭಾಳ ಮುಂದೋಗ್ಯಾವ, ನಾವು ಮುಂದೋಗಿ ಹೇಳ್ತಾರೆ. ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗ್ ಹೋಗಿದ್ರತ್ತ. ತುಡುಗು ಮಾಡಿದೆವು, ಏ ನಾವು ಅಟ್ಟು ತುಡುಗು ಮಾಡಿದೆವು, ನಾವು ಇಟ್ಟು ತುಡುಗು ಮಾಡಿದೆವು ಅಂತ ಬಂದು ರಾತ್ರಿ ನಾವಿನ ಕೂತು ತಿರ್ದಾರು ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದಲ್ಲಿ ಬೆಳ್ತಕ್ಕ ಹಗ್ಗ ತಿರ್ದಿದ್ರು. ನಮ್ಮನ್ನ ಹಿಡಿಯವ್ರು ಯಾರು ಹತ್ತಿದ್ರು? ನಾವು ಒಟ್ಟರು ಅಂಥವ್ರಾಗ್ಯಾವ. ಈಗ ನಾವು ಶಾಣ್ಯಾರಾಗ್ಯಾವ, ದೊಡ್ಡವ್ರಾಗ್ಯಾವ, ಮುಂದೆ ಹೋಗ್ಯಾವ. ಎಲ್ಲಿ ಹೋಗ್ಯಾವ ಮರ್ಯ? ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ಮದು. ಯಾರು ದೊಡ್ಡವ್ರು ಇಲ್ಲ, ಒಟ್ಟರು ದಡ್ಡರಾಗ್ಯಾವ, ದಡ್ರ ಪೂರ, ಏನೇನು ಇಲ್ಲ ಇಲ್ಲ. ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ. ಇವತ್ತು ನಿಮ್ಗೆ ದಯಮಾಡಿ ನಿಮ್ಮೂರಾಗ ನೋಡ್ರಿ ನೀವು, ಅವ ಸಾಲಿ ಕಲ್ತಾವ ಹುಡ್ದಾರ ವಜ್ಜೆಗಿರ್ತೈತಿ, ಸಣ್ಣ ವಜ್ಜೆ ಇರ್ತೈತಿ, ಅವ್ನು ಹೆಣ್ಣು ಕೊಡ್ತೀನಿ ಅಂತಾರ. 1000 ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆ ಅಂತಾರೆ. ಅವ್ರ ಲಾಜಿಗೆಡು ನಾವು ಲಾಜಿಗೆಡು ನಮಗೆ ತಿಳಿವಲ್ಲಾಗೈತಿ. ಅಲ್ಲ ಎಟ್ಟು ರೀ ಅವ ದೀತ 10 ಮಂದಿಗೆ ನಿಂತು ಅನ್ನ ಹಾಕು ಸಾಯ್ಕ ಸಲು ಸರ್ದಾರ್ಗೆ ಹೆಣ್ಣು ಕೊಡಲ್ರ. ಇವು ಊರು ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕರಿಗೆ ಹೆಣ್ಣು ಕೊಡ್ತಾರೆ, ಇವು ಹೆಣ್ಣು ಕೊಡ್ತಾರೆ. ಏನು ಹನಿ ಹನಿ ಬಡ್ಕೊಳ್ಳೋದು ನಾವು? ಇದು ಈ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿತ್ತಂಗಾಗೈತಿ. ದಯಮಾಡಿ ನಿಮ್ಮ ಮೊದಲು ನಿನ್ನ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ. ಯಾರು ಹೇಳೋರಿಲ್ಲ, ಯಾರು ಕೇಳಾರ್ರಿ. ನಮ್ಮ ಪೂಜ್ಯ ಸ್ವಾಮಿಗಳು ಅವರು ಹೇಳಂಗಿಲ್ಲ. ನೀವು ಹೆಂಗತ್ತೀರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ ಅವರು. ನೀವು ಹೆಂಗತ್ತೀರಿ ಹೆಂಗೆ ಅವ್ರು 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 ಹೋಗಿರ್ತಾರು. ಮತ್ತು ಶಾಲ್ಯಾಗ ಮಾಸ್ತರ್ಗಳು ನೀವು ಹೆಂಗದ ನೀವು ಕಲ್ತ್ರ ಕಲ್ರಿ, ಬಿಟ್ಟು ಬಿಡ್ರಿ, ನಿಮ್ಮ ಹಣಿ ಬರ್ರಿ, ನಮಗೇನು ಮಾಡ್ತಾ ಅವ್ರು ಗಪ್ಪ ಇರ್ತಾರೆ. ರಾಜಕೀಯ ಅವರು ಹತ್ತೈತ್ರಿ ಅವ್ರಿಗೆ ಹಚ್ಕೋರಿ, ನಿಮ್ಮ ಊರಿಗೆ ನೀವು ಹಚ್ಕೋರಿ, ಬೇಡ ಹಿಂದಿಗಡೆ ಬಂದು ಅವ್ರು ಯಾರು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರೆ ಅವರು. ಅವ್ರು ಹಂಗೆ, ಇವ್ರು ಹಿಂಗೆ, ಮಾಸ್ತರ್ಗಳು ಹಂಗೆ. ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು. ಮಾಸ್ತರು ಅರ್ಬಿ ಉಟ್ಕೊಳ್ಳೋ ತೊಟ್ಟು.